ಹೋಳ್ಗೆ ಮಾಡಾಕ ನಾ ಮುಂದಾಗೇನ್ರಿ.
ಹಾಂ.
ಎಲ್ಲಾರು ಹೆಣ್ಮಕ್ಳಾಗ ನಾ ಅವರು ಕೂಡ್ರಿ.
ಈಗ ಎಲ್ಲಾರು ಕೂಡಿ ಸಾಥ್ ಕೊಟ್ಟಾರ ನಿನಗೆ.
ಹಾಂ.
ಹಾಂ ಹಾಂ. ಇಂತ ಇದನ್ನ ಮುತ್ತೈದೆಯರ ಐದು ಮಂದಿನ ಊಟ ಮಾಡಿಸಿ ಇದು ಮಾಡತ್ತಿ.
ಹಾಂ, ಐದು ಮಂದಿ ಮುತ್ತೈದೆಯರ ದಂಡಿ ಅದನ್ನ ಇದನ್ನ ಎಲ್ಲ ಮಾಡಿ ಐದು ಮಂದಿ ಮುತ್ತೈದೆಯರನ್ನ ಪೂಜೆ ಮಾಡಿ.
ಹಾಂ. ಸಿದ್ದರಾಮಯ್ಯ ಈ ದೆ- ರಾಜ್ಯಕ್ಕೆ ಒಳ್ಳೇದು ಮಾಡ್ಲಿ ಅಂತೇಳಿ ಬಯಸಾತಿದಿ.
ಹಾಂ, ಸಿದ್ದರಾಮಯ್ಯ ರಾಜ್ಯಕ್ಕೆ ಒಳ್ಳೇದು ಮಾಡ್ಲತ್ತ ಮಾಡೇನಿ.
ಹಾಂ. ಹಾಂ ಹಾಂ.
ಮತ್ತು ಸಿದ್ದರಾಮಯ್ಯನ ಬದ್ದಲ ಪೂಜಾರಿನ ಸಿದ್ದರಾಮಯ್ಯನ ಮಾಡೇದಿವು.
ಹಾಂ. ಹಾಂ. ಹಾಂ ಹಾಂ. ಆಯ್ತು. ಈಗ ಎಷ್ಟು ಕಂತು ಬಂದವ ನಿಂಗೆ?
ನಂಗೆ ಹತ್ತು ಕಂತು ಬಂದ.
ಹತ್ತು ಕಂತು ಬಂದವ. ಎಲ್ಲರೂ ಬಂಗಾರ ಟ್ರೇಜರಿ ಇದು ಮಾಡ್ರ, ನೀ ಹೋಳಿಗೆ ಮಾಡಿಸತಿ, ಗ್ರೇಟ್ ಆತ್ಲ ನಿಂದ.
ಹ್ಞೂ, ಮತ್ತೆ ಯಾರು ಮಾಡೋದ್ರಿ?
ಎಲ್ಲರೂ ತನ್ನ ಸ್ವಾರ್ಥಕ್ಕೆ.
ಜಗ ಜಗಕ್ಕ ಜಗಕ್ಕ ಅನ್ನ ಹಾಕ್ಯಾನ ನಮ್ಮ ಸಿದ್ದರಾಮಯ್ಯ.
ಹಾಂ.
ನಾವ ಪೂಜಾರಿಗಳಿಗೆ ಅವ್ರಿಗೆ ಇಲ್ಲಿ ಮಂದಿಗೆ ಸುಟ್ಟಟಿ ಭಕ್ತರಿಗೆ ಊಟ ಹಾಕಿನ್ರಿ.
ಹಾಂ ಹಾಂ. ಅದ ಅನ್ನ ಎಲ್ಲ ಕಡೆ ರಾಜ್ಯದಾಗ ಟ್ರೇಜರಿ ಫ್ರಿಜ್ ಅದ ಇದು ತಂದ್ರ, ಬಂಗಾರ ತಂದ್ರೆ ನೀವು ಎಲ್ಲ ಇದನ್ನ ಮಾಡಿರಿ.
ನಮಗೆ ಬ್ಯಾಡ್ರಿ ಅದು. ಅದು ಬ್ಯಾಡ ನಮಗೆ ಬ್ಯಾಡ್ರಿ ಅದು.
ಹಾಂ, ನಿನ್ನ ಹೆಸ್ರೇನಯ್ಯ?
ನನ್ನ ಹೆಸರು ಅಕ್ಕ ತಾಯಿ ಲಂಗೋಟಿ.
ಹಾಂ.
ಅಕ್ಕ ತಾಯಿ ಪರ್ಗೊಂಡ ಲಂಗೋಟಿ.
ಹಾಂ ಹಾಂ. ಅಯ್ಯ, ನಿಂದ ನಿಂದ ಬರ್ತಾವಿಲ್ಲ ಗೃಹಲಕ್ಷ್ಮಿ?
ಬರ್ತಾವ್ರಿ.
ಬರ್ತಾವು. ಹಾಂ, ನೀನು ಇದಕ್ಕೆ ಕೊಟ್ಟಿದಿ ರೊಕ್ಕ?
ಕೊಟ್ಟದೇವ್ರಿ.
ಹಾಂ ಹಾಂ. ನಿನ್ನ ಹೆಸ್ರೇನಯ್ಯ?
ದುಂಡವ್ರಿ.
ದುಂಡವ್ವ ನುಲಿ.
ನೂಲಿ.
ಹಾಂ ಹಾಂ. ಈಗ ಎಲ್ಲಾರು ಕೂಡ್ಕೊಂಡು ಮಾಡತ್ತೀರಿ.
ಎಲ್ಲ ಕುಡ್ಕೊಂಡು ಹಿಂಗ ಬರ್ಲ್ರಿ, ಬಂದ್ ಮಾಡಬೇಡ್ರಿ.
ಹಾಂ. ಹಾಂ ಹಾಂ.
ಹಾಂ, ಮುದ್ಕ್ಯಾರ ಮುದ್ಕ್ಯಾರ ಹೊಟ್ಟೆ ತುಂಬಲ್ರಿ.
ಹಾಂ ಹಾಂ.
ಐದವ್ರ ಏನೋ ದುಡ್ದು ಹೊಟ್ಟೆ ತುಂಬ.
ಇದರಿಂದ ಬಡವರಿಗೆ ಅನುಕೂಲ ಆಗೈತೆ.
ಹಾಂ, ಅನುಕೂಲ ಆಗೈತಿ.
ಹಾಂ.
ಎಲ್ಲಾರು ಐತಿ ನಿಮ್ಮ ಸುಟ್ಟ ಟೂರ್ ಮಂದಿ ತಗೋ, ನೀ ಸುಟ್ಟ ಟೂರ್ ತಗೋ.
ಹಾಂ. ಏ ಸುಡ್ಡಾಟಿ ಅವ್ರು ಎಲ್ಲಾರು ಕೊಟ್ಟು.
ಸುಟ್ಟ ಟೂರ್ ತಗೋ ಯಪ್ಪ.
ಏ ಬರ.
ಹಾಂ, ನಿಮ್ಮ ಹೆಸ್ ಹೇಳ್ರಿ.
ಸಿದ್ದರಾಮಯ್ಯ ನಮಗೆ ಒಳ್ಳೇದು ಮಾಡ್ಯಾನ್ರಿ
ಸಿದ್ದರಾಮಯ್ಯ ನಮ್ಗ ಒಳ್ಳೇದ್ ಮಾಡ್ಯಾನ್ರಿ.
ಹಾಂ ರೀ.
ನಾವು ಮುತ್ತೈದೆಯರಿಗೆ ಮಾಡಿದ್ವು.
ನಾವು ಮುತ್ತದಾರಿಗೆ ಮಾಡೇವಿ ಉರ್ಮಾಲ್ ಹಾಕೊಂಡು ಲಕ್ಷ್ಮೀ ಗುಡಿಯಾಗ್ರಿ.
ಹಾಂ.
ಹೋಳಿಗೆ ಹೋಳಿಗೆ ಊಟ ಹಾಕಿದ್ವು.
ನಿಮಗೆ ಎಷ್ಟು ಕಂತು ಬಂದಾವ್ರಿ?
ನಮ್ಮ ಹತ್ತು
ಹತ್ತು ಕಂತು ಬಂದಾವ್ರಿ. ನೀವು ಎಲ್ಲಾರು ಕೂಡ್ಕೊಂಡ ಮಾಡಿದಿರಿ.
ಕುಡಿ ನಾ ಅಕ್ಕ ತಂಗ್ಯಾರ ಅಕ್ಕ ತಂಗ್ಯಾರ ಬಡಗದ ಅವ್ರು ಕೂಡಿ ನಮ್ ಸುಟ್ಟ ಟೂರ್.
ಹಾಂ ಹಾಂ ಹಾಂ. ಹಾಂ. ಒಟ್ಟು ಸಿದ್ದರಾಮಯ್ಯಾಗ ಒಳ್ಳೇದಾಗ್ಬೇಕ್ರಿ.
ಸಿದ್ದರಾಮಯ್ಯ ನಮ್ ನಮ್ ಸಿದ್ದರಾಮಯ್ಯ ಮ್ಯಾಲ್ ಕೈ ಮಾಡ್ಬೇಕು.
ಹಾಂ. ಆಯ್ತು ಆಯ್ತು.
ಹಣದ ಮ್ಯಾಲ್ ಕೈ ಮಾಡ್ಬೇಕು ನಮ್ ಸಿದ್ದರಾಮಯ್ಯ.
ನಿಮ್ಮ ಹೆಸ್ರೇನು ರೀ?
ಲಕ್ಕವ ಹಟ್ಟಿ ಮನಿ.
ಹಾಂ ಹಾಂ. ಆಯ್ತು.
ಅವ್ರು ಇಲ್ಲಿದಾರ.